ದಾಳಿ ಬೆದರಿಕೆಗಳ ಬಗ್ಗೆ ತಿಳಿದಿದ್ರು ಬೈಸರನ್ ಕಣಿವೆಯಂಥ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಭದ್ರತೆ ಯಾಕಿರಲಿಲ್ಲ? ಕಾಶ್ಮೀರದಲ್ಲಿ ಕೇಂದ್ರದ ನೇರ ಆಳ್ವಿಕೆ ಇರುವಾಗ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ನಾಗರಿಕರ ಹತ್ಯಾಕಾಂಡವನ್ನು ತಡೆಯೋದಿಕ್ಕೆ ಭಾರತ ಸರ್ಕಾರ ವಿಫಲ ಆಗಿದ್ದು ಹೇಗೆ? ಪಾಕಿಸ್ತಾನ ಪ್ರತೀಕಾರವನ್ನು ತೀರಿಸಿಕೊಳ್ಳುತ್ತೆ ಅಂತ ತಿಳಿದಿದ್ರು ಕೂಡ ಆಪರೇಷನ್ ಸಿಂಧೂರ್ ಪ್ರಾರಂಭಿಸುವ ಮೊದಲು ಗಡಿ ಭಾಗದ ಜನರನ್ನ ಯಾಕೆ ಸರ್ಕಾರ ಸ್ಥಳಾಂತರಿಸಲಿಲ್ಲ? ಭಾರತದ ಸಾರ್ವಭೌಮತ್ವ ಮೇಲೆ ಯಾರ ನಿಯಂತ್ರಣನೂ ಇಲ್ಲ ಅನ್ನೋದಾದ್ರೆ ಕದನ ವಿರಾಮ ಘೋಷಣೆಯನ್ನ ಭಾರತೀಯ ಅಧಿಕಾರಿಗಳು ಮಾಡದೆ ಅಮೆರಿಕದ ಅಧ್ಯಕ್ಷರು ಹೇಗ್ ಮಾಡಿದ್ರು? ಪಹಲ್ಗಾಮ್ ದಾಳಿಯ ನಿಜವಾದ ಅಪರಾಧಿಗಳು ತಲೆಮರೆಸಿಕೊಂಡಾಗ ಸರ್ಕಾರ ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿದೆ ಅಂತ ಘೋಷಣೆ ಮಾಡೋದಕ್ಕೆ ಹೇಗೆ ಸಾಧ್ಯ? ಭಾರತದ ದೀರ್ಘ ವಿದೇಶಾಂಗ ನೀತಿಗೆ ವಿರುದ್ಧವಾಗಿ ಕಾಶ್ಮೀರದಲ್ಲಿ ಮೂರನೇವರ ಮಧ್ಯಸ್ಥಿಕೆಯನ್ನ ಮೋದಿ ಸರ್ಕಾರ ಒಪ್ಕೊಂಡಿದ್ಯಾ? ಕಾರ್ಯಾಚರಣೆ ಸಮಯದಲ್ಲಿ ಭಾರತ ಯಾವುದೇ ಯುದ್ಧ ವಿಮಾನಗಳನ್ನ ಕಳೆದುಕೊಂಡಿದ್ಯಾ ಅನ್ನುವಂಥ ಪ್ರಶ್ನೆ ಇರುವಾಗ ಸರ್ಕಾರ ಯಾಕೆ ಮೌನವಾಗಿದೆ? ಪಹಲ್ಗಾಮ್ನ ಗಂಭೀರ ಭದ್ರತಾ ಲೋಪಗಳಿಗೆ ಸರ್ಕಾರದಲ್ಲಿರುವಂತಹ ಯಾರಾದರೂ ಹೊಣೆಗಾರರಾಗ್ತಾರಾ? ಭಾರತ ಹಾಗೆ ಪಾಕಿಸ್ತಾನದ ನಡುವೆ ಕದನ ವಿರಾಮ ಆಗಿರುವ ಬಳಿಕ ಕೇಳಲೇಬೇಕಾದಂತಹ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಪರಿಶೀಲಿಸೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪಾಕಿಸ್ತಾನನೇ ಕರೆ ಮಾಡಿ ಮನವಿ ಮಾಡಿದ್ದಕ್ಕೆ ಕದನ ವಿರಾಮಕ್ಕೆ ಒಪ್ಕೊಳ್ಳಲಾಯಿತು ಅಂತ ಪ್ರಧಾನಿ ಮೋದಿ ಅವರು ಮೇ ಹನ್ನೆರಡರಂದು ದೇಶದ ಎದುರು ಹೇಳಿದ್ರು.
पाकिस्तान दुनिया भर में तनाव कम करने के लिए गुहार लगा रहा था और बुरी तरह पीटने के बाद इसी मजबूरी में दस मई की दोपहर को पाकिस्तानी सेना ने हमारे डी जी एम ओ को संपर्क किया। तब तक हम आतंकवाद के इंफ्रास्ट्रक्चर को बड़े पैमाने पर तबाह कर चुके थे। आतंकियों को मौत के घाट उतार दिया गया था।
ಅದೇ ಸಮಯದಲ್ಲಿ ಡೊನಾಲ್ಡ್ ಟ್ರಂಪ್ ಶ್ವೇತಭವನದ ಪತ್ರಿಕಾಗೋಷ್ಠಿಯಲ್ಲಿ ಭಾರತ ಮತ್ತೆ ಪಾಕಿಸ್ತಾನ ಕದನ ವಿರಾಮಕ್ಕೆ ಒಪ್ಪದೇ ಇದ್ರೆ ಅವುಗಳೊಂದಿಗಿನ ವ್ಯಾಪಾರವನ್ನ ನಿಲ್ಲಿಸೋದಾಗಿ ಬೆದರಿಕೆ ಹಾಕಿದ್ದೆ ಅಂತ ಹೇಳಿದ್ರು.
We helped a lot. And we helped also with trade. I said, come on, we're gonna do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not gonna do any trade. People have never really used trade the way I used it, that I can tell you.
ಆದ್ರೆ ಸತ್ಯ ಏನೇ ಇದ್ರೂ ಶನಿವಾರ ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಕದನ ವಿರಾಮದ ಬಗ್ಗೆ ಮೊದಲು ಘೋಷಣೆ ಮಾಡಿದವರು ಟ್ರಂಪ್, ಮತ್ತದು ಜಾರಿಯಲ್ಲಿದೆ ಈಗ. ಆದ್ರೆ ಇಲ್ಲಿ ಹಲವು ಗಂಭೀರ ಪ್ರಶ್ನೆಗಳು ಹಾಗೇನೆ ಉಳಿದುಕೊಂಡಿವೆ. ಇಲ್ಲಿ ಮೊದಲನೇದಾಗಿ ಆಪರೇಷನ್ ಸಿಂಧೂರನ್ನ ಯಾಕೆ ಪ್ರಾರಂಭಿಸಬೇಕಾಯ್ತು? ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಅಮಾಯಕರ ಹತ್ಯೆಗೆ ಪ್ರತೀಕಾರದ ಕ್ರಮ ಆಪರೇಷನ್ ಸಿಂಧೂರ್ ಅನ್ನೋದು ಎಲ್ರಿಗೂ ಗೊತ್ತಿದೆ. ನಮ್ಮ ದೇಶದ ಮೇಲೆ ನಡೆದಂತಹ ಆ ಭಯೋತ್ಪಾದಕ ದಾಳಿಗೆ ಭಾರತ ಪ್ರತಿಕ್ರಿಯೆಯನ್ನ ನೀಡಲೇಬೇಕಾಗಿತ್ತು ಮತ್ತೆ ಮಿಲಿಟರಿ ಕಾರ್ಯಾಚರಣೆಗೆ ನಿರ್ಧಾರ ಮಾಡ್ತು. ಆದ್ರೆ ಪಹಲ್ಗಾಮ್ನಲ್ಲಿ ದಾಳಿ ಹೇಗೆ ನಡೀತು?
ಏಪ್ರಿಲ್ ಇಪ್ಪತ್ತೆರಡರ ಮಧ್ಯಾಹ್ನ ಬಂದೂಕುಧಾರಿಗಳು ದಾಳಿ ಮಾಡಿದಾಗ ಬೈಸರನ್ ಕಣಿವೆ ಪ್ರದೇಶದೊಳಗೆ ನೂರಾರು ಪ್ರವಾಸಿಗರಿದ್ರು. ಇಡೀ ಪ್ರದೇಶದಲ್ಲಿ ಎಲ್ಲಿಯೂ ಕೂಡ ಭದ್ರತಾ ವ್ಯವಸ್ಥೆ ಇರಲಿಲ್ಲ. ಭಯೋತ್ಪಾದಕರು ಧರ್ಮ ಕೇಳ್ತಾ ಒಬ್ಬೊಬ್ಬರನ್ನೇ ಕೊಂದು ಹಾಕಿದ್ರು. ಹತ್ಯೆ ಆದವರ ಪತ್ನಿಯರಿಗೆ ಹಿಂತಿರುಗಿ ಹೋಗಿ ಮೋದಿ ಸರ್ಕಾರಕ್ಕೆ ಹೇಳಿ ಅಂತ ಹೇಳಲಾಯ್ತು. ಭಯೋತ್ಪಾದಕರಿಗೆ ಯಾವುದೇ ಅವಸರ ಇರಲಿಲ್ಲ, ಯಾರು ಅಲ್ಲಿ ಪ್ರವಾಸಿಗರ ಸಹಾಯಕ್ಕೆ ಬರೋದಿಲ್ಲ ಅಂತ ಅವರಿಗೆ ಗೊತ್ತಿತ್ತು. ನಮ್ಮ ಸರ್ಕಾರ ನಮ್ಮನ್ನ ಅಲ್ಲಿ ಅನಾಥರನ್ನ ಮಾಡಿತ್ತು ಅಂತ ದಾಳಿಯಲ್ಲಿ ಬಲಿಯಾದಂಥ ಶುಭಂ ಅವರ ಪತ್ನಿ ಐಶಾನ್ಯ ಹೇಳಿದ್ರು. ಗುಂಡು ಹಾರಿಸಿದ ನಂತರ ತನ್ನ ಸಹೋದರ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಒಂದೂವರೆ ಗಂಟೆಗಳ ಕಾಲ ಜೀವಂತವಾಗಿದ್ರು. ಅವ್ರ ನೆರವಿಗೆ ಯಾರಾದ್ರೂ ಬಂದಿದ್ದಿದ್ರೆ ಅವರನ್ನ ಉಳಿಸ್ಕೊಳ್ಬಹುದಾಗಿತ್ತು ಅಂತ ಶ್ರುತಿ ಹೇಳಿದ್ರು. ಹಾಗಾದ್ರೆ ಬೈಸರನ್ ಪ್ರದೇಶದಲ್ಲಿ ಯಾಕೆ ಭದ್ರತೆ ಇರಲಿಲ್ಲ? ನೂರಾರು ಪ್ರವಾಸಿಗರು ಬರುವಂತಹ ಸೂಕ್ಷ್ಮ ಪ್ರದೇಶದಲ್ಲಿ ಭದ್ರತಾ ವ್ಯವಸ್ಥೆ ಯಾಕಿರ್ಲಿಲ್ಲ? ವಿ ಐ ಪಿಗಳಿಗೆ ಇಷ್ಟೊಂದು ಭದ್ರತೆ ಇರುವಾಗ ತೆರಿಗೆದಾರರಿಗೆ ಯಾಕೆ ಇಲ್ಲ ಅಂತ ಕೂಡ ಮತ್ತೊಬ್ಬ ಬಲಿಪಶು ಶೈಲೇಶ್ ಕಲಾಥಿ ಅವರ ಪತ್ನಿ ಶೀತಲ್ ಸಚಿವರೊಬ್ಬರ ಬಳಿ ಇದನ್ನ ಪ್ರಶ್ನೆ ಮಾಡಿದ್ರು. ಜಮ್ಮು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶ ನೇರವಾಗಿ ಕೇಂದ್ರ ಸರ್ಕಾರದ ನದರಿನಡಿ ಬರುವಾಗ ಸರ್ಕಾರ ಸಾಕಷ್ಟು ಭದ್ರತಾ ಕ್ರಮಗಳನ್ನ ತೆಗೆದುಕೊಂಡಿದ್ರೆ ಬೈಸರನಲ್ಲಿ ಪ್ರವಾಸಿಗರು ಸುರಕ್ಷಿತವಾಗಿರ್ತಾ ಇದ್ರು. ಆಗ ಇಷ್ಟು ದೊಡ್ಡ ರಾಜತಾಂತ್ರಿಕ ಸವಾಲು ಎದುರಾಗ್ತಾ ಇರಲಿಲ್ಲ ಹಾಗೂ ಆಪರೇಷನ್ ಸಿಂಧೂರನ್ನ ನಡೆಸುವಂತ ಪ್ರಮೇಯನೇ ಬರ್ತಿರ್ಲಿಲ್ಲ. ಇನ್ನು ಎರಡನೇ ಪ್ರಶ್ನೆ, ಪಾಕಿಸ್ತಾನದ ಶೆಲ್ ದಾಳಿಯಲ್ಲಿ ಭಾರತೀಯರು ಯಾಕೆ ಸಾಯ್ಬೇಕಾಯ್ತು? ಆಪರೇಷನ್ ಸಿಂಧೂರ್ಗೆ ಪ್ರತಿಕಾರವಾಗಿ ಪಾಕಿಸ್ತಾನಿ ಸೇನೆ ನಡೆಸಿದಂತಹ ಗುಂಡಿನ ದಾಳಿಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಕನಿಷ್ಠ ಇಪ್ಪತ್ತು ಜನ ಸಾವನ್ನಪ್ಪಿದ್ದಾರೆ. ಸತ್ತವರಲ್ಲಿ ನಾಲ್ವರು ಮಕ್ಕಳು ಸೇರಿದ್ದಾರೆ. ಹದಿಮೂರು ವರ್ಷದ ವಿಹಾನ್, ಹನ್ನೆರಡು ವರ್ಷದ ಅವಳಿ ಮಕ್ಕಳಾದಂಥ ಅಯಾನ್ ಮತ್ತೆ ಜೋಯಾ ಮತ್ತೆ ಏಳು ವರ್ಷದ ಮರಿಯಂ ಬಲಿಯಾಗಿದ್ದಾರೆ. ಹಾಗಾದ್ರೆ ಆಪರೇಷನ್ ಸಿಂಧೂರ್ ಪ್ರಾರಂಭಿಸುವ ಮೊದಲು ಸರ್ಕಾರ ಗಡಿ ಭಾಗದ ಜನರನ್ನ ಯಾಕೆ ಸ್ಥಳಾಂತರಿಸಲಿಲ್ಲ ಅನ್ನುವಂಥ ಪ್ರಶ್ನೆ ಏಳುತ್ತೆ. ಆಪರೇಷನ್ ಸಿಂಧೂರ್ಗೆ ಪ್ರತಿಯಾಗಿ ಪಾಕಿಸ್ತಾನ ಯಾವುದೇ ದಾಳಿಯನ್ನ ನಡೆಸುತ್ತೆ ಅನ್ನೋದು ನಿರೀಕ್ಷೆ ಮಾಡದೇ ಇದ್ದಂಥ ವಿಷಯನ ಆಗಿರಲಿಲ್ಲ. ಹೀಗಿರುವಾಗ ಆಪರೇಷನ್ ಸಿಂಧೂರ್ ಆರಂಭಿಸುವ ಮೊದಲು ಸರ್ಕಾರ ಗಡಿಯಲ್ಲಿರುವಂತಹ ಕುಟುಂಬಗಳನ್ನ ಸುರಕ್ಷಿತವಾದಂತಹ ಸ್ಥಳಕ್ಕೆ ಕಳಿಸಬೇಕಾಗಿತ್ತು. ಆಗ ಅವರು ಪಾಕಿಸ್ತಾನದ ಯಾವುದೇ ದಾಳಿಗೆ ಬಲಿಯಾಗೋದನ್ನು ತಪ್ಪಿಸಬಹುದಾಗಿತ್ತು. ಆದ್ರೆ ಸರ್ಕಾರ ಆ ರೀತಿ ಮಾಡದೇ ಇರೋದಕ್ಕೆ ಏನ್ ಕಾರಣ? ಈ ಅಮಾಯಕರ ಸಾವುಗಳಿಗೆ ಯಾರೀಗ ಹೊಣೆಯನ್ನು ಹೊರ್ತಾರೆ? ಇಲ್ಲಿಯೂ ಕೂಡ ಬಲಿಯಾದವ್ರ ಪತ್ನಿಯರ ಸಿಂಧೂರದ ಬಗ್ಗೆ ಕಳಕಳಿ ಇರ್ಬೇಕಿತ್ತಲ್ವಾ? ಚಿಕ್ಕ ಮಕ್ಕಳನ್ನ ಕಳ್ಕೊಂಡಂಥ ಕುಟುಂಬಗಳ ನೋವು ಆ ಸರ್ಕಾರಕ್ಕೆ ಅರ್ಥ ಆಗತ್ತಾ? ಇನ್ನು ಮೂರನೇ ಪ್ರಶ್ನೆ, ಕದನ ವಿರಾಮ ಯಾರ ನಿರ್ಧಾರ ಆಗಿತ್ತು? ಕದನ ವಿರಾಮವನ್ನ ಭಾರತ ಆಗ್ಲಿ ಅಥವಾ ಪಾಕಿಸ್ತಾನ ಆಗ್ಲಿ ಘೋಷಣೆ ಮಾಡಲಿಲ್ಲ, ಬದಲಿಗೆ ಟ್ರಂಪ್ ಅವರು ಘೋಷಣೆ ಮಾಡಿದ್ರು. ಅದಾದ ನಂತರ ಪಾಕಿಸ್ತಾನ ಅಮೆರಿಕದ ಪಾತ್ರವನ್ನ ಒಪ್ಕೊಳ್ತು. ಆದ್ರೆ ಭಾರತ ಅಮೆರಿಕದ ಬಗ್ಗೆ ಏನೂ ಹೇಳಲಿಲ್ಲ. ಪಾಕಿಸ್ತಾನದ ಡಿ ಜಿ ಎಂ ಕರೆ ಮಾಡಿ ಕದನ ವಿರಾಮಕ್ಕೆ ಕೇಳ್ಕೊಂಡಿದ್ದಾರೆ ಮತ್ತೆ ಭಾರತ ಅದಕ್ಕೆ ಒಪ್ಕೊಂಡಿದೆ ಅಂತ ಮೋದಿ ಅವರು ಹೇಳಿದ್ರು. ಹಾಗಿದ್ರೆ ಕದನ ವಿರಾಮ ಭಾರತ ತೆಗೆದುಕೊಂಡಂತಹ ನಿರ್ಧಾರನೇ ಆಗಿದ್ರೆ ಅದನ್ನ ಅಮೆರಿಕಾದಲ್ಲಿ ಯಾಕೆ ಘೋಷಣೆ ಮಾಡ್ಲಾಯ್ತು? ಎಲ್ಲಿಯಾದ್ರೂ ಸಂಘರ್ಷ ಉಂಟಾದಾಗ ವಿಶ್ವ ಸಮುದಾಯ ಪ್ರತಿಕ್ರಿಯೆಯನ್ನ ನೀಡುತ್ತೆ ಮತ್ತೆ ಶಾಂತಿಯನ್ನ ಪ್ರತಿಪಾದಿಸುತ್ತೆ. ಸ್ನೇಹಪರ ರಾಷ್ಟ್ರಗಳು ಮಧ್ಯಸ್ಥಿಕೆಯನ್ನು ವಹಿಸ್ತವೆ. ಆದ್ರೆ ನಿರ್ಧಾರ ಮತ್ತು ಅದರ ಘೋಷಣೆಯನ್ನ ಮಾಡೋದು ಸಂಬಂಧಿತ ದೇಶಗಳದ್ದೇ ಹಕ್ಕಾಗಿರುತ್ತೆ. ಹೀಗಿರುವಾಗ ಸಾರ್ವಭೌಮ ರಾಷ್ಟ್ರವಾದ ಭಾರತ ಈ ಹಕ್ಕನ್ನ ಅಮೆರಿಕಕ್ಕೆ ಯಾಕೆ ಬಿಟ್ಕೊಡ್ತು?
ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ದೀರ್ಘ ರಾತ್ರಿಯ ಮಾತುಕತೆಯ ನಂತರ ಭಾರತ ಮತ್ತೆ ಪಾಕಿಸ್ತಾನ ಸಂಪೂರ್ಣ ಮತ್ತೆ ತಕ್ಷಣದ ಒಪ್ಪಂದಕ್ಕೆ ಒಪ್ಕೊಂಡಿವೆ ಅಂತ ಶನಿವಾರ ಟ್ರಂಪ್ ಹೇಳಿದ್ರು. ಭಾರತದ ಪರವಾಗಿ ಮೂರನೇ ಯಾವುದೋ ಒಂದು ದೇಶ ಘೋಷಣೆ ಮಾಡ್ತನ್ನೋದೊಂದೇ ಇಲ್ಲಿನ ವಿಷಯ ಅಲ್ಲ. ಟ್ರಂಪ್ ಹೇಳಿಕೆಯಲ್ಲಿ ಭಾರತ ಮತ್ತೆ ಪಾಕಿಸ್ತಾನವನ್ನ ಸಮಾನವಾಗಿ ಕಾಣಲಾಗ್ತಾ ಇದೆ. ಎಲ್ಲಿಯ ಪಾಕಿಸ್ತಾನ ಮತ್ತೆ ಎಲ್ಲಿಯ ಭಾರತ? ಭಾರತವು ಭೀಕರ ಭಯೋತ್ಪಾದಕ ದಾಳಿಗೆ ತುತ್ತಾಗಿತ್ತು ಮತ್ತೆ ಪ್ರತೀಕಾರವನ್ನ ತೀರಿಸಿಕೊಳ್ಳುವಂತ ಹಕ್ಕು ಭಾರತಕ್ಕಿತ್ತು. ಆದ್ರೂ ಭಯೋತ್ಪಾದಕರಿಗೆ ನೆಲೆಯನ್ನು ನೀಡಿದಂತಹ ದೇಶವನ್ನ ಭಾರತದೊಂದಿಗೆ ಸಮಾನ ಅನ್ನುವಂತೆ ಕಾಣಲಾಗ್ತಾ ಇದೆ. ಇದಲ್ಲದೆ ಟ್ರಂಪ್ ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ಮಧ್ಯಸ್ಥಿಕೆಗೆ ಸಿದ್ಧ ಅಂತ ಹೇಳಿದ್ರು. ಕಾಶ್ಮೀರ ಆಂತರಿಕ ಸಮಸ್ಯೆ ಆಗಿರುವಾಗ ಮತ್ತೆ ಮೂರನೇ ಅವರ ಮಧ್ಯಸ್ಥಿಕೆಗೆ ಅವಕಾಶ ಇಲ್ಲ ಅನ್ನೋದು ಭಾರತ ದಶಕಗಳಿಂದ ಪಾಲಿಸಿಕೊಂಡು ಬಂದಿರುವಂತಹ ನೀತಿ ಆಗಿರುವಾಗ ಈಗ ಮೋದಿ ಸರ್ಕಾರ ಟ್ರಂಪ್ ಮಧ್ಯಸ್ಥಿಕೆಯನ್ನು ಒಪ್ಕೊಂಡಿದೆಯಾ? ಕಾಶ್ಮೀರ ಕುರಿತ ಟ್ರಂಪ್ ಮಧ್ಯಸ್ಥಿಕೆ ಮಾತನ್ನ ವಿರೋಧಿಸುವಂತ ಕೆಲಸ ಕೂಡ ಬಹಳ ತಡವಾಗಾಯ್ತು. ಇನ್ನು ನಾಲ್ಕನೇದಾಗಿ, ಪಹಲ್ಗಾಮ್ನ ಹಂತಕರು ಎಲ್ಲಿದ್ದಾರೆ? ಪಹಲ್ಗಾಮ್ ದಾಳಿಗೆ ಪ್ರತಿಕ್ರಿಯೆಯಾಗಿ ಈ ಆಪರೇಷನ್ ಸಿಂಧೂರನ್ನು ನಡೆಸಲಾಯಿತು. ಆದ್ರೆ ಆ ನಾಲ್ವರು ಭಯೋತ್ಪಾದಕರು ಇನ್ನೂ ಕೂಡ ಸಿಕ್ಕಿಲ್ಲ. ಎಲ್ಲಿದ್ದಾರೆ ಅವರು ಮತ್ತೆ ಅವರನ್ನ ಯಾಕೆ ಇನ್ನೂ ಅರೆಸ್ಟ್ ಮಾಡಿಲ್ಲ? ಕದನ ವಿರಾಮ ಒಪ್ಕೊಳ್ಳೋ ಮೊದಲು ಪಾಕಿಸ್ತಾನ ಅವರನ್ನ ಹಸ್ತಾಂತರಿಸಬೇಕು ಅಂತ ಭಾರತ ಯಾಕೆ ಒತ್ತಾಯ ಮಾಡಲಿಲ್ಲ? ಇನ್ನು ಐದನೇ ಪ್ರಶ್ನೆ, ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿದೆಯಾ? ದೇಶವನ್ನ ಉದ್ದೇಶಿಸಿ ಮಾಡಿದಂಥ ಭಾಷಣದಲ್ಲಿ ಪ್ರಧಾನಿಯವರು ಭಾರತ ಭಯೋತ್ಪಾದಕ ನೆಲೆಗಳನ್ನ ನಾಶಪಡಿಸಿದೆ ಮತ್ತೆ ಅನೇಕ ಭಯೋತ್ಪಾದಕರನ್ನ ನಿರ್ಮೂಲನೆ ಮಾಡಿದೆ ಅಂತ ಮಾತ್ರನೇ ಹೇಳಿದ್ರು. ಸರ್ಜಿಕಲ್ ಸ್ಟ್ರೈಕ್ಗಳು ಮತ್ತೆ ವಾಯು ದಾಳಿಗಳ ಜೊತೆಗೆ ಭಯೋತ್ಪಾದನೆ ವಿರುದ್ಧದ ಯುದ್ಧದಲ್ಲಿ ಆಪರೇಷನ್ ಸಿಂಧೂರ್ ಹೊಸ ಆಯಾಮ ಅಂತ ಕೂಡ ಅವ್ರು ಹೇಳಿದ್ರು. ಆದ್ರೆ ಅಮೆರಿಕ ಕದನ ವಿರಾಮ ಘೋಷಣೆ ಮಾಡಿದ್ರಿಂದ ಆಪರೇಷನ್ ಸಿಂಧೂರ್ ಯಶಸ್ವಿ ಆಯ್ತಾ ಅನ್ನುವಂಥ ಪ್ರಶ್ನೆಯನ್ನ ಇಲ್ಲಿ ಕೇಳಲೇಬೇಕಾಗತ್ತೆ. ಅದನ್ನ ಸರ್ಕಾರ ಸಂಸತ್ತಿನಲ್ಲೂ ಕೂಡ ಎದುರಿಸಬೇಕಾಗತ್ತೆ. ಇನ್ನು ಆರನೇ ಪ್ರಶ್ನೆ, ಪುಲ್ವಾಮಾ ಭಯೋತ್ಪಾದಕ ದಾಳಿಯ ತನಿಖೆ ಏನಾಯ್ತು? ಪುಲ್ವಾಮಾದಲ್ಲಿ ಸಿಆರ್ಪಿಎಫ್ ಬೆಂಗಾವಲು ವಾಹನದ ಮೇಲೆ ನಡೆದಂಥ ಭಯೋತ್ಪಾದಕ ದಾಳಿಯಲ್ಲಿ ನಲವತ್ತು ಭಾರತೀಯ ಸೈನಿಕರ ಸಾವನ್ನಪ್ಪಿ ಆರು ವರ್ಷಗಳು ಕಳೆದಿವೆ. ಇನ್ನೂರು ಕೆಜಿಯಷ್ಟು ಆರ್ ಡಿ ಎಕ್ಸ್ ಸ್ಫೋಟಕಗಳನ್ನ ಕಳ್ಳ ಸಾಗಣೆ ಮಾಡಿ ಸಂಗ್ರಹಿಸಲಾಗಿತ್ತು. ಸೈನಿಕರನ್ನ ವಿಮಾನದ ಮೂಲಕ ಕಳಿಸೋ ಬದಲು ಬಸ್ನಲ್ಲಿ ಕಳಿಸಲಾಗಿದ್ರಿಂದ ಎಲ್ಲರೂ ದಾಳಿಗೆ ಬಲಿಯಾಗಿದ್ರು. ದೊಡ್ಡ ಮಟ್ಟದ ಗುಪ್ತಚರ ಲೋಪ ಮತ್ತೆ ಭದ್ರತಾ ಲೋಪ ಇದ್ದಿದ್ದು ಸ್ಪಷ್ಟ ಆಯ್ತು. ಆದ್ರೆ ಇಲ್ಲಿವರೆಗೂ ಯಾರನ್ನು ಹೊಣೆಗಾರರನ್ನಾಗಿ ಮಾಡಲಾಗಿಲ್ಲ. ಪಾಕಿಸ್ತಾನದ ಮೇಲೆ ಬಾಲಾಕೋಟ್ ಏರ್ ಸ್ಟ್ರೈಕ್ ನಡೀತು ಸರಿ, ಆದ್ರೆ ಭಾರತದಲ್ಲಿ ಯಾರ ವೈಫಲ್ಯದಿಂದಾಗಿ ಉಗ್ರರು ಅಲ್ಲಿವರೆಗೆ ಬಂದು ನಮ್ಮ ಸೈನಿಕರನ್ನ ಕೊಂದು ಹಾಕಿದ್ರು? ಅದಕ್ಕೆ ಇಲ್ಲಿಯವರೆಗೂ ಉತ್ತರ ಸಿಕ್ಕಿಲ್ಲ. ಪೆಹಲ್ಗಾಮ್ನಲ್ಲಿಯೂ ಕೂಡ ಅಂಥದ್ದೇ ಭದ್ರತಾ ಲೋಪಗಳು ಕಂಡ್ವು. ಈಗ ಪುಲ್ವಾಮಾ ಪರವಾಗಿಯೂ ಕೂಡ ಉತ್ತರಗಳನ್ನ ನಾವು ನಿರೀಕ್ಷೆ ಮಾಡಬಹುದಾ ಅಥವಾ ಇಲ್ವಾ? ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತ ಯಾವುದೇ ವಿಮಾನವನ್ನ ಕಳೆದುಕೊಂಡಿದೆಯಾ ಅನ್ನೋದು ಕೂಡ ಮತ್ತೊಂದು ಪ್ರಶ್ನೆ. ಮೊನ್ನೆಯ ದಾಳಿಯಲ್ಲಿ ಭಾರತ ರಫೇಲ್ ಸೇರಿದಂತೆ ಯುದ್ಧ ವಿಮಾನಗಳನ್ನು ಕಳೆದುಕೊಂಡಿದೆ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ವರದಿಗಳಾಗಿವೆ. ಇದ್ರ ಬಗ್ಗೆ ಕೇಳಿದಾಗ ವಿದೇಶಾಂಗ ಕಾರ್ಯದರ್ಶಿ ಮಿಸ್ರಿ ಅವರು ಸರಿಯಾದ ಸಮಯ ಬಂದಾಗ ಮಾಹಿತಿಯನ್ನು ಹಂಚಿಕೊಳ್ಳೋದಾಗಿ ಹೇಳಿದ್ದಾರೆ. ಸರಿಯಾದ ಸಮಯ ಯಾವಾಗ ಬರುತ್ತೆ ಹಾಗಿದ್ರೆ? ದಾಳಿಯ ಸಂದರ್ಭದಲ್ಲಿ ಕೆಲ ನಷ್ಟಗಳು ಸಂಭವಿಸಿವೆ ಅಂತ ಭಾರತೀಯ ವಾಯುಪಡೆ ಕಾರ್ಯಾಚರಣೆಗಳ ಮುಖ್ಯಸ್ಥರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು. ಆದ್ರೆ ನಿರ್ದಿಷ್ಟ ಮಾಹಿತಿಯನ್ನು ಅವರು ಹಂಚಿಕೊಳ್ಳಿಲ್ಲ. ಇನ್ನು ಕೊನೆಯದಾಗಿ, ಭದ್ರತಾ ಲೋಪಕ್ಕೆ ಯಾರನ್ನಾದ್ರೂ ಹೊಣೆಗಾರರನ್ನಾಗಿ ಮಾಡ್ಲಾಯ್ತಾ?
ಒಂದು ಕಾಲದಲ್ಲಿ ಭಾರತದಲ್ಲಿ ರೈಲ್ವೆ ಅಪಘಾತಗಳು ಇಲ್ಲವೇ ಭದ್ರತಾ ವೈಫಲ್ಯಗಳಿಗೆ ಆಯಾ ಸಚಿವರನ್ನ ಹೊಣೆಗಾರರನ್ನ ಮಾಡಲಾಗ್ತಾ ಇತ್ತು. ಇಪ್ಪತ್ತಾರು ಬಾರ್ ಹನ್ನೊಂದರ ನಂತರ ದಾಳಿ ನಡೆಯುವಲ್ಲಿ ವಿಫಲ ಆದ ಕಾರಣಕ್ಕಾಗಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ರಾಷ್ಟ್ರದ ಕ್ಷಮೆಯನ್ನ ಯಾಚಿಸಿದ್ರು. ಆಗಿನ ಕೇಂದ್ರ ಸಚಿವರು ಮತ್ತೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ರಾಜೀನಾಮೆಯನ್ನ ನೀಡಿದ್ರು. ಪಠಾಣ್ಕೋಟ್, ಉರಿ, ಪುಲ್ವಾಮಾ ಮತ್ತು ಈಗ ಪಹಲ್ಗಾಮ್ ಮೇಲಿನ ಉಗ್ರರ ದಾಳಿಗಳ ನಂತರ ಪ್ರಧಾನಿ ಮೋದಿ ತಮ್ಮ ಸರ್ಕಾರದಲ್ಲಿ ಯಾರನ್ನಾದ್ರೂ ಹೊಣೆಗಾರರನ್ನಾಗಿ ಮಾಡ್ತಾರಾ? ದಾಳಿಗಳಿಗೆ ಪ್ರತೀಕಾರ ತೀರಿಸ್ಕೊಂಡ್ರೆ ಸಾಕಾ? ದಾಳಿಗಳನ್ನು ತಡೆಯೋದು ಕೂಡ ಸರ್ಕಾರದ ಗುರಿಯಾಗಿರ್ಬೇಕಲ್ವಾ? ಈ ಎಲ್ಲಾ ಪ್ರಶ್ನೆಗಳ ನಡುವೆಯೂ ಹೃದಯವನ್ನು ತಟ್ಟುವಂತ ಹಲವು ಸಂಗತಿಗಳಿವೆ. ಪಹಲ್ಗಾಮ್ ದಾಳಿಗೆ ಬಲಿಯಾದವರ ಕುಟುಂಬಗಳು ಹಿಂದೂ ಮುಸ್ಲಿಂ ದ್ವೇಷದ ನಿರೂಪಣೆಯನ್ನ ಬಲವಾಗಿ ವಿರೋಧ ಮಾಡಿದ್ರು ಅನ್ನೋದು ಅಂಥ ಒಂದು ಸಂಗತಿ. ಭಯೋತ್ಪಾದಕರೇ ಬೇರೆ, ಮತ್ತೆ ಆ ಸಮಯದಲ್ಲಿ ಪ್ರವಾಸಿಗರ ಜೊತೆಗೆ ನಿಂತಂತ ಸಾಮಾನ್ಯ ಕಾಶ್ಮೀರಿ ಮುಸ್ಲಿಮರೇ ಬೇರೆ ಅನ್ನುವಂಥ ದೊಡ್ಡ ಸತ್ಯವನ್ನ, ಆ ಒಂದು ವ್ಯತ್ಯಾಸವನ್ನ ಅವರೆಲ್ಲರೂ ಗ್ರಹಿಸಿದ್ರು. ಪಹಲ್ಗಾಮ್ ದುರಂತದಲ್ಲಿ ಬಲಿಯಾದಂಥ ನರ್ವಾಲ್ ಅವರ ಪತ್ನಿ ಹಿಮಾಂಶಿ ನರ್ವಾಲ್, ನಮಗೆ ನ್ಯಾಯ ಬೇಕು, ಕೊಲೆಗಾರರಿಗೆ ಶಿಕ್ಷೆ ಆಗಬೇಕು, ಆದರೆ ನಾವು ಕಾಶ್ಮೀರಿಗಳ ವಿರುದ್ಧ ಮತ್ತೆ ಮುಸ್ಲಿಮರ ವಿರುದ್ಧ ದ್ವೇಷವನ್ನ ಬಯಸೋದಿಲ್ಲ, ನಮಗೆ ಶಾಂತಿ ಬೇಕು ಮತ್ತೆ ಶಾಂತಿ ಮಾತ್ರ ಬೇಕು ಅಂತ ಹೇಳಿದ್ರು. ತನ್ನ ತಂದೆ ಎನ್ ರಾಮಚಂದ್ರನ್ ಅವರನ್ನ ಕಳೆದುಕೊಂಡಂತ ಆರ್ತಿ ಆರ್ ಮೆನನ್ ಬೆಳಿಗ್ಗೆ ಮೂರು ಗಂಟೆಗೆ ಶವಾಗಾರದ ಹೊರಗೆ ತನ್ನ ಕುಟುಂಬದೊಂದಿಗೆ ಕಾಯ್ತಾ ಇದ್ದಂಥ ಇಬ್ಬರು ಕಾಶ್ಮೀರಿ ಕ್ಯಾಬ್ ಚಾಲಕರಲ್ಲಿ ನನ್ನ ಸಹೋದರರನ್ನ ಕಂಡುಕೊಂಡಿದ್ದೀನಿ ಅಂತ ಹೇಳಿದ್ರು. ಹಾಗೆ ಕಾಶ್ಮೀರಿ ಕುದುರೆ ಸವಾರರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ತಮಗೆ ಅಲ್ಲಿ ಸಹಾಯವನ್ನ ಮಾಡಿದ್ದನ್ನು ಅನೇಕರು ಕೃತಜ್ಞತೆಯಿಂದ ನೆನಪಿಸಿಕೊಂಡ್ರು. ಇನ್ನು ಬಲಿಯಾದ ಇಪ್ಪತ್ತಾರು ಜನರಲ್ಲಿ ಒಬ್ಬರಾದಂಥ ಕುದುರೆ ಸವಾರ ಸೈಯದ್ ಆದಿಲ್ ಹುಸೇನ್ ಶಾ ಪ್ರವಾಸಿಗರನ್ನ ರಕ್ಷಿಸೋದಿಕ್ಕೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡ್ದ. ಆದಿಲ್ ಕಾಶ್ಮೀರಿ ಮುಸ್ಲಿಂ. ಆತ ಭಯೋತ್ಪಾದಕರು ಗುರಿಯಾಗಿಸಿಕೊಂಡಿದ್ದಂಥ ಹಿಂದೂ ಪ್ರವಾಸಿಗ ಆಗಿರಲಿಲ್ಲ. ಅವನು ಸುಲಭವಾಗಿ ಸುಮ್ಮನೆ ಉಳ್ಕೊಂಡು ತನ್ನನ್ನು ತಾನು ಕಾಪಾಡ್ಕೊಳ್ಬಹುದಾಗಿತ್ತು. ಬದಲಾಗಿ ಆತ ಭಯೋತ್ಪಾದಕನ ಬಂದೂಕನ್ನ ಕಸಿದುಕೊಳ್ಳೋದಿಕ್ಕೆ ಪ್ರಯತ್ನಿಸಿ ಗುಂಡಿಗೆ ಬಲಿಯಾಗಿದ್ದ. ಸರ್ಕಾರ ಯಾಕೆ ಭದ್ರತೆಯನ್ನ ಕಲ್ಪಿಸಿರ್ಲಿಲ್ಲ ಅಂತ ಅಲ್ಲಿ ಬದುಕುಳಿದವ್ರು ಕೇಳಿದ್ರು. ಅವ್ರು ಯಾರಿಗೂ ಹಿಂದೂ ಮುಸ್ಲಿಂ ದ್ವೇಷ ಬೇಕಾಗಿರ್ಲಿಲ್ಲ, ಅದು ಅವ್ರ ಮನ್ಸಲ್ಲಿ ಕೂಡ ಇರಲಿಲ್ಲ. ಆದ್ರೆ ಭದ್ರತಾ ವೈಫಲ್ಯವನ್ನೇ ಮರೆಮಾಚುವಂಥ ಅನಿವಾರ್ಯತೆಯಲ್ಲಿದ್ದವರಿಗೆ ಅದು ಬೇಕಾಗಿತ್ತು. ಮತ್ತೆ ಅಂಥವರೆಲ್ಲ ತಮ್ಮ ಹಳೆಯ ಚಾಳಿಯನ್ನು ಇಪ್ಪತ್ತಾರು ಮಂದಿ ಅಮಾಯಕರ ಬಲಿಯಾದ ವಿಷಯದಲ್ಲಿಯೂ ಕೂಡ ಎತ್ತುಕೊಂಡು ರಾಜಕೀಯವನ್ನು ಶುರು ಮಾಡಿಕೊಂಡ್ರು. ಮತ್ತದು ಇನ್ನೂ ಕೂಡ ಮುಂದುವರೆದೇ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.